ಎಷ್ಟು ಜೋರಾಗಿ ರೇಡಿಯೋ ಸಾಂಗ್ ಹಾಕೋಗೋರೆ ನೋಡಿ ನಮ್ಮ ಮನೆಯವರು.
ನೋಡಿ, ನಮ್ಮ ಅಪ್ಪ ಬಿಸ್ಕೆಟ್ಗೆ ಜಾಮ್ ಹಾಕೋತಿದೆ.
ವಾವ್.
ಜಾಮ್ ಹಾಕೋ, ಇಲ್ಲ ಬೆಣ್ಣೆ ಹಾಕೋ.
ಅದೇ ಉಪವಾಸ ಹಬ್ಬ. ಬೇರೆ ಕಡೆ ಎಲ್ಲ ಮಾಡ್ತಾರೆ ಲೇಟು. ನಾವೇ ನೀವು ಹಬ್ಬ ಮಾಡ್ಕೊಂಡಿದ್ದೆ ಇದನ್ನ ಅದ್ರದ್ದು ಫಸ್ಟ್. Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಇವತ್ತು ಭಾನುವಾರ ಇದೆ, ರಜಾ ಇದೆ ಸ್ಕೂಲಿಗೆ. ಮತ್ತು ನಾಳೆ ಈ ಸೈಡೆಲ್ಲ ಉಪವಾಸ ಹಬ್ಬ, ಏಕಾದಶಿ ಮಾಡ್ತಾರೆ, ಅದಕ್ಕೂ ರಜೆ ಕೊಟ್ಟಿದ್ದಾರೆ, ಲೋಕಲ್ ಹಾಲಿಡೇ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ. ಲೇಟಾಗಿ ಅಂದರೆ ಏಳುವರೆಗೆ ಎದ್ದಿದ್ದೀನಿ. ಎದ್ದು ಈ ಮಳೆ ಒಳಗೆ ಏನು ಕೆಲಸ ಮಾಡೋದು, ಬೇಗ ಎದ್ದು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ನಿಧಾನವಾಗಿ ಹೇಳೋದು. ಎದ್ದು ಹಿಂದೆ ಮುಂದೆ ಎಲ್ಲ ಬಾಗಿಲು ತೊಳೆದಿದ್ದೀನಿ ಇವತ್ತು. ಸುಮಾರು ಮಳೆ ಹಿಡ್ದಿದ್ದೀನಿಂದ ಬಾಗಿಲು ತೊಳೆಯೋಕ್ಕೆ ಬಿಟ್ಟಿರಲಿಲ್ಲ, ತೊಳೆದಿದ್ದೀನಿ. ಅದು ಪುನಃ ಅಲೆ ಮಳೆ ಸ್ಟಾರ್ಟ್ ಆಗಿದೆ, ಬರ್ತಾ ಇದೆ ಅಲೆ ಮಳೆ. ಅಪ್ಪ, ಮಳೆ ನೆನೆಸ್ಕೊಬಿಟ್ರೆ ಯಾಕಪ್ಪ ಬೇಕು ಮಳೆ ಅನ್ನಿಸ್ತಾ ಇದೆ. ನಮ್ಮ ಹೇಮಗೆ ನಿನ್ನೆ ಸಂಜೆ ಅಲೆ ಆರು ಗಂಟೇಲಿ ರಜಾ ಅಂತ ಹೇಳಿದ್ರಂತೆ ಸೋಮವಾರ. ರಾತ್ರಿ ಹೋಗಿ ಕರ್ಕೊಬಂದಿದ್ದಾರೆ ಅವನ್ನ. ನೋಡಿ, ಎರಡು ಹೆಂಗೆ ಮಲಗಿದ್ದಾವೆ ನೋಡಿ. ನನ್ನ ಕಂದಗಳು ಎರಡು ಮಲಗ್ಬಿಟ್ಟವೆ. ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿದ್ದೆ ರಾತ್ರಿ. ಎಣ್ಣೆ ಮಾಡಿದ್ನಲ್ಲ, ಅದ್ರದ್ದು ಮಸಾಜ್ ಮಾಡಿದ್ದೆ. ಚೆನ್ನಾಗಿ ನಿದ್ದೆ ಮಾಡ್ತವೆ ಪಾಪ. ಮಲ್ಕೊಳ್ಳಿ, ಬೆಳೆಯೋ ಟೈಮು ಏಳಿಸ್ಬಾರ್ದು, ನಿಧಾನಕ್ಕೆ ಎದ್ದೇಳಿ. ಈ ಮಳೆ ಒಳಗೆ ಎದ್ದು ಸುಮ್ಮನೆ ಹಿಂದೆ ಮುಂದೆ ನನ್ನ ಹಿಂದೆ ಸುತ್ತುತ್ತವೆ ಪಾಪ. ಇದು ಹಾಸ್ಟ್ಲೆಲ್ಲ ಆರು ಗಂಟೆ ಐದುವರೆಗೆ ಎದ್ದಿರುತ್ತೆ ನಮ್ಮ ಹೇಮು. ನಿಧಾನವಾಗೇ ಹೇಳಿ. ಇವರು ಹೇಳೋಷ್ಟ್ರೊಳಗಡೆ ನಂದು ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಬಿಡೋಣ. ಬಟ್ಟೆ ನೆನೆಸ್ಬಿಡ್ತೀನಿ, ಸ್ವಲ್ಪ ಬಟ್ಟೆ ಇದ್ದಾವೆ, ನೆನೆಸ್ಬಿಟ್ಟು ಆಮೇಲೆ ಅಡುಗೆ ಮನೆಗೆ ಹೋಗಿ ಪಾತ್ರೆ ಇದೆ ಸ್ವಲ್ಪ ಸಿಂಕಲ್ಲಿ ತೊಳೆದ್ಬಿಟ್ಟು ಆಮೇಲೆ ಇಲ್ಲ ತಿಂಡಿ ಗಿಂಡಿ ಏನು ಮಾಡೋದು ಅಂತ ಐಡಿಯಾ ಮಾಡಿಲ್ಲ. ಅಡುಗೆ ಮನೆಗೆ ಹೋಗಿ ಏನಾದ್ರು ಒಂದು ಮಾಡ್ತೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ. ಯಾಕೆ ನಾನು ಮಾಡೋ ವಿಡಿಯೋ ಇಷ್ಟ ಆಗ್ತಾಯಿಲ್ವ? ನಾನು ಡೈಲಿ ಏನು ನಂದು ಈ ಡೇ ಏನು ಕೆಲಸ ಮಾಡ್ತೀನಿ ಅದು ಪ್ರತಿಯೊಂದನ್ನು ವಿಡಿಯೋ ಮಾಡಿ ನಾನು ಹಾಕ್ತಾಯಿದ್ದೀನಿ ಯೂಟ್ಯೂಬ್ಗೆ. ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಬರೋದೇ ಎಲ್ಲ ಒಂದೊಂದು ಕಮೆಂಟು. ಆ ಕಮೆಂಟಲ್ಲೂ ಏನಂತ, ಅಯ್ಯೋ ಇದು ಯಾರು ನೋಡ್ತಾರೆ, ಇದು ಯಾರು ನೋಡ್ತಾರೆ ಅಂತ. ಈ ವಿಡಿಯೋನ ಇಷ್ಟು ಕೆಲಸದಲ್ಲೂ ನಾನು ಇಷ್ಟು ವಿಡಿಯೋ ಮಾಡಿ ಹಾಕ್ತೀನಿ ಅಂದರೆ ನೀವು ಅಂದ್ಕೊಳ್ಳಿ ಅದೆಷ್ಟು ಎಷ್ಟು ಜೋರಾಗಿ ರೇಡಿಯೋ ಸಾಂಗ್ ಹಾಕೋಗೋರೆ ನೋಡಿ ನಮ್ಮ ಮನೆಯವರು. ಭಾನುವಾರ ಅಂದ್ಬಿಟ್ಟು ಇನ್ನೂ ಎದ್ದಿಲ್ಲ, ಬೇಗ ಎದ್ದೇಳಿ ಅಂದ್ಬಿಟ್ಟು.
ಬೆಣ್ಣೆ ಕಡಿಬೇಕಿತ್ತು. ಬೆಣ್ಣೆದು ಮಿಷನ್ನು ಇರೋದು ಅದೇನಾಗ್ಬಿಟ್ಟಿದೆ, ನಟ್ಟು ಲೂಸಾಗಿ ಬಿದೋಗ್ಬಿಟ್ಟಿತ್ತು. ನಾನು ಅದನ್ನು ನೋಡಿಕೊಂಡೇ ಇಲ್ಲ, ತಂದಾಗಿಂದಲೂ ಒಂದು ಸಲನೂ ರಿಪೇರಿನೇ ಮಾಡಿಸಿರ್ಲಿಲ್ಲ ಅದನ್ನು. ಅದನ್ನು ನಟ್ಟು ಅವಾಗವಾಗ ನಾನು ಟೈಟ್ ಮಾಡ್ಕೊಂಡಿದ್ರೆ ಬಿದ್ದೋಗ್ತಿರ್ಲಿಲ್ಲ, ಅದನ್ನು ನೋಡೇ ಇರಲಿಲ್ಲ. ಸದ್ಯ ನಮ್ಮ ಮನೆಯವರು ಅದೇ ಟೈಮಿಗೆ ಬಂದರು, ಬೆಣ್ಣೆಗೆ ಮಿಷನ್ ಹಾಕು ಅಂದರು. ಅಯ್ಯೋ ಈ ಥರ ನಟ್ಬಿಟ್ಟು ಬಿಚ್ಚೋಗ್ಬಿಟ್ಟಿದೆ ಕಣ್ರಿ, ನಾನು ನೋಡ್ಕೊಂಡೇ ಇಲ್ಲ ಅಂತ ಅಂದೆ. ಅದೇನಪ್ಪ ತುಂಬ ಫ್ರೀ ಆಗಿದ್ದರೆ ಅನಿಸುತ್ತೆ ಬೆಳಗ್ಗೆನೆಯ, ಕೊಡಿಲಿ ಹಂಗಾರೆ ರೆಡಿ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಈಸ್ಕೊಂಡು ಎಲ್ಲ ಬಿಚ್ಚಿ ಎಲ್ಲ ಮಾಡಿ ನೀಟಾಗಿ ಸುಮಾರೊತ್ತು ಟೈಮ್ ಹಿಡಿತದು. ಈ ಅದು ಬಿ ಒಳಗಡೆಯಿಂದ ಅದು ಏನೇನೋ ಬಿಚ್ಚಿದ್ರು, ಫುಲ್ಲು ಅದ್ರ ಬಾಡಿನೇ ಬಿಚ್ಚಾಕ್ಬಿಟ್ರು ಅತ್ತಗೆ. ಒಂದು ಒನ್ ಅವರೇನೋ ಟೈಮ್ ಹಿಡೀತು ಫುಲ್ ಎಲ್ಲ ರೆಡಿ ಮಾಡೋಷ್ಟ್ರೊಳಗಡೆ ಅವರು.
ಎಣ್ಣೆ ಕೊಡುತ್ತಕಲ್ಲಪ್ಪ ಈಗ.
ಅದ್ರೊಳಗಿಲ್ವಾ?
ಟೈಟ್ ಆಯ್ತಾ? ಏನೋ ವಿಡಿಯೋ ಮಾಡ್ಕೊಂಡೇನೋ.
ನೋಡಮ್ಮ ಹೆಂಗದ.
ಹೆಂಗೈತೆ?
ನ- ನೋಡಿರಿ.
ಅವು ಇದ್ರದ್ದು ಮಿಷನ್ದು ನೆಟ್ಟು, ನಿನ್ನ ಸೈಕಲ್ದಲ್ಲ.
ನೋಡಮ್ಮ, ನೋಡಮ್ಮ, ನೋಡಮ್ಮ.
ಅವು ಈ ಕಡೆ ತಗೋಬಿಡ, ಆಯ್ತು ನಟ್ಟ. ಓಮ್
ಬಿಸಾಕಿ ತೆಗೆದ ವಾಸರ್.
ಮಿಕ್ಸ್ ಮಾಡಬೇಡ.
ಆ ಕ್ರೀಮ್ ಬಿಸ್ಕೆಟ್ ಬದಲು
ನೋಡಿ, ನಮ್ಮಪ್ಪ ಬಿಸ್ಕೆಟ್ಗೆ ಜಾಮ್ ಹಾಕೊಟ್ಟಿದೆ.
ಜಾಮ್, ಹಾಂ ಜಾಮ್ ಹಾಕೋ, ಇಲ್ಲ ಬೆಣ್ಣೆ ಹಾಕೋ, ತುಪ್ಪ
ವಾವ್,
ಅ- ಅಮ್ಮ ಇನ್ನೊಂದು.
ಹಾಕೋ, ಆ ಕ್ರೀಮ್ ಬಿಸ್ಕೆಟ್ ಮಾತ್ರ ತಿನ್ಬೇಡ, ಗೊತ್ತಾಯ್ತಾ?
ಹಾಂ, ಹೆಂಗಿದೆ?
ಏನೋ ನನ್ನ ಮಗಂದು ಕೆಟ್ಟ ನನ್ನ ಮಗಂದು.
ಹಾಂ, ಸೂಪರ್. ಹಂಗೋ ಹಿಂಗೋ ರೆಡಿ ಆಯಿತು ಬೆಣ್ಣೆ ಕಡಿಯೋದು. ರೆಡಿ ಮಾಡಿ ಹಾಕೋರೆ, ಈಗ ಬೆಣ್ಣೆ ಕಡಿಬೇಕು. ಸುಮಾರು ದಿನ ಆಗ್ಬಿಟ್ಟಿತ್ತು ಬೆಣ್ಣೆ ಕಡಿಯೋದು ಹಾಕ್ಬಿಟ್ಟು. ಇವತ್ತೇನೋ ಸ್ವಲ್ಪನೇ ಬೆಣ್ಣೆ ಬರೋದು, ಒಂದು ಅರ್ಧ ಸೇರು ಬರುತ್ತಷ್ಟೇ. ಈಗ ಹಾಲು ಎಲ್ಲ ಇಲ್ಲ, ನಿಂತೋಗ್ಬಿಟ್ಟೈತೆ ಹಾಲುಗಳೆಲ್ಲ. ಎಮ್ಮೆ ಹಾಲು ಕೊಡ್ತಾಯಿಲ್ಲ. ಕೆನೆ ಎಲ್ಲ ಎತ್ತಿಟ್ಕೊಳ್ಳಿ ಎತ್ತಿಟ್ಕೊಂಡಿದ್ನಲ್ಲ ಅದು.
ಸರಿ ಸರ್.
ಆನ್ ಮಾಡ್ರಿ.
ಏ ಚಲ್, ಸೂಪರ್ ಬಿಡಿ, ಸೂಪರಾಗಿ ರೆಡಿ ಮಾಡಿದ್ದೀರ. ಅದು ಬಿಚ್ಚೋಯ್ತು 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 ಬಿಡಿ.
ಆಫ್ ಮಾಡಿ.
ನಾನು ಅದನ್ನೇ ಹೇಳಿದ್ದು, ಅದು ಹಾಕ್ಬಿಡಿ ಅಂತ. ಅದು ಹಾಕಿದ್ರೆ ಅದು ಗಟ್ಟಿ ಅಲ್ವಾ, ಅದು ಬಿಚ್ಚೋಯ್ತತೆ. ಅದು ಮೊದಲೇ ಅರ್ಥಂಗಿಲ್ಲ, ಎಲ್ಲನೂ ಹಂಗೆ ಮಾಡ್ತಾರೆ.
ನೋಡಿ, ನಮ್ಮ ಅಮ್ಮ ಬೆಳಗ್ಗೆನೆ ತಿಂಡಿ ಮಾಡೋದ್ ಬಿಟ್ಟು ಗುಂಡು ಮಾಡ್ಕೊ ಕೂತೈತೆ. ಇದ್ಯಾಕಮ್ಮ ಬೆಳಗ್ಗೆನೆ ತಿಂಡಿ ಮಾಡೋದ್ ಬಿಟ್ಟು ಅಡುಗೆ ಮಾಡ್ತಾ ಇದೆಯಾ?
ಏ ಇವತ್ತು ಏಕಾದಶಿ ಅಲ್ವಪ್ಪ, ರಾತ್ರಿಗೆ ಉಪ್ಪಿಟ್ಟು ಮಾಡಬೇಕು. ಎರಡು ಟೈಮು ತಿಂಡಿ ಮಾಡೋದು ಯಾರು ಅಂದ್ಬಿಟ್ಟು ಬೇಳೆ ಸಾರು ಮಾಡಿಬಿಟ್ಟು ಮುದ್ದೆ ಮಾಡ್ತಾ ಇದ್ದೀನಿ ಅಪ್ಪಂಗೆ. ನಿಮಗೆ ರಾತ್ರಿ ಒಂಚೂರು ಇದೈತೆ, ನೆನ್ನೆದು ಏನೋ ದೋಸೆ ಇಟ್ಟು ದೋಸೆ ಹಾಕ್ಕೊಡ್ತೀನಿ.
ಹ್ಮ್.
ಏಕಾದಶಿ ಅಲ್ವಾ ಇವತ್ತು, ಆದ್ರೆ ಉಪವಾಸದ ಹಬ್ಬ. ಬೇರೆ ಮನೆ ಎಲ್ಲ ಮಾಡ್ತಾರೆ ಎಡೆ ಹಿಟ್ಟು, ನಾವೇ ನೀವು ಹಬ್ಬ ಮಾಡಲ್ವಲ್ಲ, ಹಂಗೆ ಒಂಚೂರು ವಾರ ಎಲ್ಲ ಮಾಡಿ ಪೂಜೆ ಮಾಡ್ಬಿಟ್ಟು ದೇವ್ರಿಗೆ ಉಪ್ಪಿಟ್ಟು ಮಾಡ್ಕೊಂಡು ತಣ್ಣಿ ಕಾಳು ಕುಯ್ಕೊಬರ್ಬೇಕು. ಹೋಗಿ ಏಮೋ ಗದ್ದೆಗೆ ಹೋಗ್ಬೇಕು ಇವತ್ತು. ತಣ್ಣಿ ಕಾಳು ಮಾಡಿ ತಣ್ಣಿ ಕಾಳು ಹಾಕಿ ಉಪ್ಪಿಟ್ಟು ಮಾಡಬೇಕು. ಏನಾದ್ರು ಕೇಸರಿ ಬತ್ತು ಬಜ್ಜಿ ಏನಾದ್ರು ಮಾಡ್ಕೊಡ್ತೀನಿ ಬಿಡು ಸಾಯಂಕಾಲ.
ನಾನು ತಿಂಡಿ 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 ಅಭ್ಯಾಸ ಆಗೋಗುತ್ತೆ.
ಟೆನ್ಷನ್ ಯಾಕೆ? ಅದು ಊರಿಗೆ ಬಂದಾಗ ಅಡುಗೆ ಮಾಡಿ ತಿನ್ನೋದು ಅಭ್ಯಾಸ ಆಗ್ಬೇಕು. ಎದ್ದಕ್ಕೆ ಬೇರೆ ಕೆಲಸ ಇರ್ತವಲ್ಲ, ಮುದ್ದೆ ಮಾಡ್ಬಿಟ್ರೆ ಎರಡು ಟೈಮ್ ಆಗುತ್ತಲ್ಲ, ಅದಕ್ಕೆ.
ಹ್ಮ್.
ಕೊನೆಗೂ ಹಂಗೋ ಹಿಂಗೋ ಬೆಣ್ಣೆ ಬಂತು. ನಾನೆಲ್ಲಿ ಬರಲ್ವಪ್ಪ ಬೆಣ್ಣೆ ಅಂತಿದ್ದೆ, ಯಾಕೋ ಇವತ್ತು ಬರ್ತಿರ್ಲಿಲ್ಲ. ಐಸ್ ನೀರು ಹಾಕಿದ್ಮೇಲೆ ಬೆಣ್ಣೆ ಬಂತು ಸದ್ಯ. ಹೆಂಗೋ ಆಗುತ್ತೆ ಹದಿನೈದು ದಿನ, ಇನ್ನು ಹದಿನೈದು ದಿನ ತಿರ್ಗಾ ಕೆನೆ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ನಾನು ತೊಳೆದಿಟ್ಬಿಡ್ಬೇಕು ಮಿಷನ್ ಎಲ್ಲ ನೀಟಾಗಿ. ಇದಿಲ್ಲ ಅಂದರೆ ಎಷ್ಟು ಕಷ್ಟ ಆಗ್ಬಿಡೋದು ಅಂದರೆ ಬೆಣ್ಣೆಗೆ. ನಾನು ಒಂದೂವರೆ ಸಾವಿರ ಕೊಟ್ಟು ತಂದಿದ್ದೆ ಇದನ್ನು, ಅದ್ರದ್ದು ಹತ್ತು ಪಷ್ಟು ಇದು ಕೆಲಸ ಮಾಡೈತೆ. ಕಟ್ ಮಾಡ್ಬಿಟ್ಟು ನನ್ನ ಮಗ ಗಾಳಿಪಟ ಆಡಿಸ್ತಾ ಇರೋದು ಎಷ್ಟು ದೂರದಿಂದ ಆರಿಸ್ತಿದ್ದಾನೆ ಗೊತ್ತಾ? ನೋಡಿ ಹೆಂಗೆ ಆರ್ತೈತೆ. ಇಲ್ಲಿ ಆರಿಸ್ತಾವನ ಅಲ್ಲಿಂದ ನನ್ನ ಕಾಣಿಸ್ತಿದ್ದಾನ ಅಲ್ಲಿ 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 ನೋಡಿ ಅಲ್ಲಿಂದ ನೋಡಿ, ಅಲ್ಲಿ ಅಲ್ಲಾಡ್ತಾ ಇದೆ. ಯಾರ್ಯಾರು ಗಾಳಿಪಟ ಆರಿಸ್ತಿದ್ರಿ ಅವ್ರು ನನಗೊಂದು ಮೆಸೇಜ್ ಹಾಕಿ ಕಮೆಂಟಲ್ಲಿ ತಿಳಿಸಿ, ನಾನು ಆರಿಸ್ತೀನಿ. ಆದರೆ ಈಗ ಟೈಮ್ ಇಲ್ಲ ಅಷ್ಟೇ. ಈಗ ಒಂಚೂರು ಬಿಸಿಲು ಬರ್ತಿದೆ, ಒಂಚೂರು ಉದ್ದು ಒಣಾಕ್ಬಿಡ್ತೀನಿ. ಹೆಸ್ರು ನೋಡಿ, ಹೋದ್ವಾರ ಹೆಸ್ರು ಮಾಡಿದ್ದೆ, ಅಲ್ಲೇ ಹುಳ ಆಗ್ಬಿಟ್ಟೈತೆ, ಅದೊಂಚೂರು ಒಣಗಾಕ್ತೀನಿ. ಈಗ ಚೂರು ಉದ್ದು ಒಣಾಕ್ಬಿಡ್ತೀನಿ. ಈಗ ಒಂಚೂರು ಬಿಸಿಲು ಕಾಣ್ತೈತೆ, ಸ್ವಲ್ಪನಾರು ಒಣಗ್ಲಿ ಅಂದ್ಬಿಟ್ಟು ಉದ್ದು ಒಣಾಕ್ತೀನಿ ಈಗ.
ಅಳ್ಬೇಡ ಕಣ ಜೋ, ನೀನ್ ಪಟ ತಗೊಬಂದ ನೋಡಲ್ಲ ಹೆಂಗ್ ಮಾಡಿಟ್ಟವನೆ.
ನಾನ್ ತಗೊಬರ್ತೀನಿ, ಅದು ಹಂಗಾಗಿದೆ.
ಹೋಗ್ಲಿ, ಬಾರವ ಬಾರವ.
ಬಸ್.
ಎಲ್ಲ
ಆ.
ಹೋಗ್ತಾ.
ತಣ್ಣಿ ತಳ್ಳೆಲ್ಲ ಬಿಡಿಸಿ, ಉದ್ದೆಲ್ಲ ಎತ್ತಿಟ್ಟು, ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ, ನಾ ಸ್ನಾನ ಮಾಡ್ಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ವಾರ ಮಾಡಿ. ಇವತ್ತು ಇವತ್ತು ಏಕಾದಶಿ ಅಲ್ವಾ, ಮನೇಲಿ ಪೂಜೆ ಮಾಡಬೇಕು. ನಾಳೆ ಎಡೆ ಇಡೋರೆಲ್ಲ ಎಡೆ ಇಡ್ತಾರೆ, ನಾವು ಎಡೆ ಇಡೋದಿಲ್ಲ. ಮಾಮೂಲಿ ಪೂಜೆ ಮಾಡಿ ಉಪ್ಪಿಟ್ಟು ಮತ್ತು ಬಜ್ಜಿ ಹಾಲು ಖೀರು ಮಾಡಿದ್ದೀನಿ. ಬಿಸಿ ಬಿಸಿ ಬಜ್ಜಿ ಹಾಕ್ಕೊಟ್ಟೆ ಉಪ್ಪಿಟ್ಟು ಜೊತೆಗೆ. ಹೆಂಗಿರೋ ತಣ್ಣಿಕಾಳು ಇದ್ವಲ್ಲ, ಬಿಸಿ ತಣ್ಣಿಕಾಳು ಹಾಕ್ಬಿಟ್ಟು ಸೂಪರಾಗಿ ಉಪ್ಪಿಟ್ಟು, ಅದ್ರ ಜೊತೆಗೆ ಬಜ್ಜಿ ಮತ್ತು ಹಾಲು ಖೀರು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು.
ನೀನು ಅಲ್ಲ.
ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.